ಹಿಂದಿನ ಭಾಗದಲ್ಲಿ ಸುಪ್ರಿಯಾ ಕೀರ್ತಿ ಗಂಡನ ಮನೇಲಿ ಅವಳ ಸಂಸಾರ ಹೇಗಿದೆ ನೋಡಬೇಕು ಅಂತ ತನ್ನತ್ತೆ ಜೊತೆ ಕೀರ್ತಿ ಮನೆಗೆ ಬಂದಿರ್ತಾಳೆ. ಆದರೆ ಗಂಡನ ಮನೇಲೂ ಕೂಡ ಕೀರ್ತಿನ ಎಲ್ಲರೂ ಹೊಗಳೋದು ನೋಡಿ ತುಂಬ ಹೊಟ್ಟೆ ಉರ್ಕೋತಾಳೆ. ಅದು ಅಲ್ಲದೆ ಕೀರ್ತಿ ತನ್ನ ಗಂಡನ ಜೊತೆ ಸಂತೋಷವಾಗಿರೋದು ನೋಡಿ ಸುಪ್ರಿಯನಿಗೆ ಇನ್ನೂ ಕೋಪ ಬರುತ್ತೆ. ಹೇಗಾದರೂ ಮಾಡಿ ನಾದ್ನಿ ಸಂಸಾರ ಹಾಳು ಮಾಡಬೇಕು ಅಂತ ಅನ್ಕೊಂಡಿರ್ತಾಳೆ. ಹೀಗೆ ಅನ್ಕೊಂಡಿರೋ ಸುಪ್ರಿಯಾ ತಾನು ಅನ್ಕೊಂಡ ಹಾಗೆ ಮಾಡ್ತಾಳ? ಪಾಪ ಕೀರ್ತಿ ಸಂಸಾರ ಹಾಳಾಗತ್ತಾ, ಸುಪ್ರಿಯಾಗೆ ತನ್ನ ತಪ್ಪಿನ ಅರಿವಾಗತ್ತಾ ಅಂತ ಈ ಎಪಿಸೋಡ್ನಲ್ಲಿ ನೋಡೋಣ. ಸುಜಾತ ಮಗಳ ಜೊತೆ ಮಾತಾಡ್ಕೊಂಡು ಇನ್ನೇನು ಮನೆಗೆ ಹೋಗೋಣ ಅಂತ ಹೊರಡ್ತಾಳೆ. ಅಮ್ಮ ಸುಪ್ರಿಯಾ, ಇವಾಗಲೇ ಬಂದು ತುಂಬ ಟೈಮ್ ಆಯಿತು, ಮನೇಲೇನು ನಿನ್ನ ಗಂಡ ಕಾಯ್ತಾ ಇದ್ದಾನೆ ಅನ್ಸುತ್ತೆ, ಮನೆಗೆ ಹೋಗೋಣ? ಅದು ಅತ್ತೆ, ಕೀರ್ತಿ ಪಾಪ ಮದುವೆ ಆಗಿ ಗಂಡನ ಮನೆಗೆ ಬಂದಮೇಲೆ ತವ್ರ ಮನೆಯವರು ಅಂತ ನಾವು ಯಾರೂ ಬಂದಿಲ್ಲ, ಪಾಪ ಅವಳಿಗೂ ತುಂಬ ಬೇಜಾರಾಗಿರುತ್ತೆ. ನಾನು ಒಂದು ಸ್ವಲ್ಪ ದಿನ ಇದ್ದು ಕೀರ್ತಿ ಜೊತೆ ಇದ್ಬಿಟ್ಟು ಬರಲಾ? ನೀನು ಹೇಳೋದು ನಿಜ, ಆದರೆ ಮನೇಲಿ ನಿನ್ನ ಗಂಡ ಏನು ಹೇಳ್ತಾನೋ ಏನೋ. ಹೌದು ಬೀಗ್ರೆ, ಸುಪ್ರಿಯಾ ಹೇಳೋದು ಸರಿ. ಸುಪ್ಪಿ ಒಂದು ಸ್ವಲ್ಪ ದಿನ ಇದ್ದು ಬರ್ತಾಳೆ, ನೀವು ಇವತ್ತು ಹೋಗಿರಿ. ಪಾಪ ಕೀರ್ತಿಗೂ ತುಂಬ ಬೇಜಾರಾಗಿರುತ್ತೆ, ಅದಕ್ಕೆ ನಾದನ್ನೇ ಸ್ವಲ್ಪ ದಿನ ಒಟ್ಟಿಗಿದ್ರೆ ಅವರಿಗೂ ಸಮಾಧಾನ ಆಗತ್ತೆ, ಏನಂತೀರಾ?
ಹೌದು ಅತ್ತೆ, ಪಾಪ ಕೀರ್ತಿ ನಮ್ಮ ಮನೆಗೆ ಬಂದಾಗಿಂದ ನೀವು ಯಾರೂ ಬಂದೇ ಇಲ್ಲ, ಬಂದರೂ ಯಾರೂ ಇರ್ತಾನೂ ಇಲ್ಲ, ಹಾಗೆ ಹೋಗ್ತಿದ್ದೀರ. ಪಾಪ ಅವಳಿಗೂ ತವ್ರ ಮನೆ ನೆನಪಾಗ್ತಿರತ್ತೆ ಅಲ್ವಾ? ಸ್ವಲ್ಪ ದಿನ ಇದ್ದು ಹೋಗಲಿ, ನೀವು ಅವ್ರನ್ನ ಬಿಟ್ಟು ಹೋಗಿ ಇಲ್ಲೇ.
ನನ್ನ ಕೆಲಸ ಆಗೋಕೆ ಈ ಮನೇಲಿ ಎಲ್ಲರೂ ನನಗೆ ಸಪೋರ್ಟ್ ಮಾಡ್ತಿದ್ದಾರೆ. ವಾವ್, ಇದನ್ನು ಚೆನ್ನಾಗಿ ಯೂಸ್ ಮಾಡಿಕೊಂಡು ಆದಷ್ಟು ಬೇಗ ಕೀರ್ತಿ ಸಂಸಾರ ಹಾಳು ಮಾಡಿಬಿಡ್ಬೇಕು. ಸರಿಯಾಗಿ ಹುಳಿ ಇಡ್ತೀನಿ. ಸರಿ ಬಿಗ್ರೆ, ನೀವೆಲ್ಲರೂ ಇಷ್ಟು ಹೇಳ್ತಿದ್ದೀರಾ ಅಂದರೆ ನಾನೇನು ಹೇಳಲ್ಲ, ಸುಪ್ಪಿನ ಇಲ್ಲೇ ಬಿಟ್ಟು ಹೋಗ್ತೀನಿ. ಸರಿ, ನಾನಿನ್ನು ಹೊರಡ್ತೀನಿ ಬೀಗ್ರೆ, ಟೈಮ್ ಆಯಿತು ಅಂತೂ ಸುಪ್ರಿಯಾ ಪ್ಲ್ಯಾನ್ ಮಾಡಿಕೊಂಡು ಅತ್ತೆ ಹತ್ರ ಏನೇನೋ ಪೂಸಿ ಹೊಡೆದು ಕೀರ್ತಿ ಮನೇಲೇ ಉಳ್ಕೊಳ್ತಾಳೆ. ಮಾರನೇ ದಿನ ಬೆಳಗ್ಗೆ ಮನೋಜ್ ತನ್ನ ಹೆಂಡತಿ ಹತ್ರ ಒಂದು ಆಫೀಸ್ ಫೈಲ್ ಕೊಟ್ಟಿರ್ತಾನೆ. ಆದರೆ ಆ ಫೈಲ್ನ ಸುಪ್ರಿಯಾ ಸುಟ್ಟಾಕ್ಬಿಟ್ಟಿರ್ತಾಳೆ.
ಕೀರ್ತಿ, ನಿನ್ನೆ ರಾತ್ರಿ ಒಂದು ಫೈಲ್ ಕೊಟ್ಟಿದ್ದೆ ತಾನೇ, ಆದರೆ ಇವಾಗ ನೋಡಿದರೆ ಆ ಫೈಲ್ ಸುಟ್ಟೋಗಿದೆ. ಅದು ಆಫೀಸ್ ಫೈಲ್, ಹುಷಾರಾಗಿಡು ಅಂತ ಅಷ್ಟಲ್ಲದೆ ಹೇಳಿದ್ದೆ ತಾನೇ, ಆದರೂ ಆ ಫೈಲ್ನ ಜೋಪಾನ ಮಾಡೋಕ್ಕಾಗಿಲ್ವಾ ನಿನಗೆ?
ಅಯ್ಯೋ ಇಲ್ಲ ರೀ, ನಾನು ಅದನ್ನು ತುಂಬ ಜೋಪಾನ ಮಾಡಿ ಇಟ್ಟಿದ್ದೆ, ಆದರೆ ಹೇಗೆ ಸುಟ್ಟೋಯ್ತು ನನಗೆ ನಿಜವಾಗ್ಲೂ ಗೊತ್ತಾಗ್ತಿಲ್ಲ ರೀ. ನಾನು ನಿಜ ಹೇಳ್ತಾ ಇದ್ದೀನಿ. ಏನು ಹೇಳ್ತಿದ್ಯಾ ಕೀರ್ತಿ ನೀನು? ನಿನ್ನ ರೂಮಿಗೆ ಯಾರು ಬರ್ತಾರೆ? ನೀನು ನಿನ್ನ ಗಂಡ ಬಿಟ್ಟರೆ ಮತ್ತೆ ಯಾರೂ ಬರಲ್ಲ. ಹಾಗಿದ್ಮೇಲೆ ನಿನ್ನ ಕಪಾಟ್ನಲ್ಲಿರೋ ಆಫೀಸ್ ಫೈಲ್ನ ಯಾರು ಮುಟ್ತಾರೆ ಹೇಳು? ಅಷ್ಟಕ್ಕೂ ಅದನ್ನ ಯಾಕೆ ಸುಡ್ತಾರೆ ಬೇರೆ ಯಾರಾದರೂ ಆಗಲಿ? ಅಯ್ಯೋ, ನನಗೂ ಅದೇ ಗೊತ್ತಾಗ್ತಿಲ್ಲ ಅತ್ತೆ. ನಾನು ಜೋಪಾನ ಮಾಡಿ ರಾತ್ರಿನೇ ಎತ್ತಿಟ್ಟಿದ್ದೆ, ಆದರೆ ಇದು ಹೆಂಗೆ ಹೀಗಾಯ್ತು ನನಗೆ ನಿಜವಾಗ್ಲೂ ಗೊತ್ತಿಲ್ಲ ಅತ್ತೆ, ನಾನು ನಿಜಾನೇ ಹೇಳ್ತಾ ಇದ್ದೀನಿ.
ಸಾಕು ಸುಮ್ಮನಿರು ಕೀರ್ತಿ, ಏನೋ ರೆಸ್ಪಾನ್ಸಿಬಿಲಿಟಿ ಇರೋಳು ಅಂತ ನಿನ್ನ ಹತ್ರ ಕೊಟ್ಟರೆ ನೀನು ನೋಡಿದ್ರೆ ಇವಾಗ ಹೀಗೆ ಮಾಡಿಟ್ಟಿದ್ಯಾ. ಆಫೀಸ್ನಲ್ಲಿ ನಾನು ಏನು ಅಂತ ಉತ್ತರ ಕೊಡಲಿ? ಅಷ್ಟಕ್ಕೂ ನಮ್ಮ ಕಬೋರ್ಡ್ನಲ್ಲಿರೋ ಫೈಲ್ನ ಯಾರು ಯಾಕೆ ಮುಟ್ತಾರೆ? ಸುಮ್ಮನೆ ಸುಳ್ಳು ಹೇಳ್ಬೇಡ.
ಹೌದು ಕಣೆ ಕೀರ್ತಿ, ನಿಮ್ಮ ರೂಮ್ನಲ್ಲಿರೋ ವಸ್ತುನ ಬೇರೆ ಯಾರಾದರೂ ಯಾಕೆ ಮುಟ್ತಾರೆ? ಇರೋರ ಅತ್ತೆ ನಾನು ಇಬ್ರೆ, ನಾವಿಬ್ರು ಮುಟ್ಟಿಲ್ಲ. ನೀನೇ ಏನಾದರೂ ಗಂಡನ ಮೇಲೆ ಕೋಪಕ್ಕೆ ಹೀಗೆಲ್ಲ ಮಾಡಿದ್ಯಾ ಏನೋ? ಅಯ್ಯೋ ಅದಕ್ಕೆ ಏನ್ ನೀವು ಹೀಗೆ ಹೇಳ್ತಿದ್ದೀರಾ? ಅಲ್ಲ, ನಾನು ಯಾಕೆ ಅವ್ರ ಮೇಲೆ ಸಿಟ್ಟು ಮಾಡ್ಕೊಂಡ್ಲಿ ನೀವೇ ಹೇಳಿ.
ಓ, ಇವಾಗ ಅರ್ಥ ಆಯಿತು. ಏನೋ ರಾತ್ರಿ ಚಿಕ್ಕ ವಿಷಯಕ್ಕೆ ಸ್ವಲ್ಪ ಜೋರಾಗಿ ಮಾತಾಡಿದೆ, ಅದಕ್ಕೆ ನೀನು ಈ ಕೆಲಸ ಮಾಡಿದ್ಯಾ ಅಲ್ವಾ? ಛೇ, ಅಷ್ಟು ಚಿಕ್ಕ ವಿಷಯಕ್ಕೆ ನೀನು ಹೀಗೆ ಮಾಡ್ತೀಯಾ ಅಂತ ಅಂದ್ಕೊಂಡೇ ಇರಲಿಲ್ಲ ಕೀರ್ತಿ.
ಅಯ್ಯೋ ರೀ, ಆ ಚಿಕ್ಕ ವಿಷಯಕ್ಕೆ ಹೀಗೆಲ್ಲ ಮಾಡ್ತೀನ? ನಿಜವಾಗ್ಲೂ ನಾನೇನು ಮಾಡಿಲ್ಲ ರೀ. ಅದು ಹೇಗೆ ಸುಟ್ಟೋಯ್ತೋ ನನಗೆ ನಿಜವಾಗ್ಲೂ ಗೊತ್ತಿಲ್ಲ ರೀ, ನನ್ನ ನಂಬಿ. ಏನಮ್ಮ ಕೀರ್ತಿ, ಗಂಡ ಹೆಂಡತಿ ಅಂದಮೇಲೆ ಒಂದು ಮಾತು ಬರುತ್ತೆ ಹೋಗುತ್ತೆ. ಗಂಡ ಹೆಂಡತಿ ಜಗಳ ಉಂಡು ಮಲ್ಗೋವರೆಗೂ ಅಂತ ಗಾದೆನೇ ಇಲ್ವಾ? ಹಾಗಂತ ನೀನು ಈ ಚಿಕ್ಕ ವಿಷಯಕ್ಕೆ ಹೀಗೆ ಮಾಡ್ತೀಯಾ ಅಂತ ಅನ್ಕೊಂಡೇ ಇರಲಿಲ್ಲ. ಛೇ, ಪಾಪ ಏನು ಮಾಡದೇ ಇರೋ ಕೀರ್ತಿ ಎಲ್ಲರ ಹತ್ರನೂ ಬಯಸ್ಕೊಳ್ತಿರ್ತಾಳೆ. ಅದ್ರ ಜೊತೆಗೆ ಸುಪ್ರಿಯಾ ಕೂಡ ಉರಿಯೋ ಬೆಂಕಿಗೆ ಇನ್ನೊಂದಿಷ್ಟು ತುಪ್ಪ ಸುರಿದು ಕೀರ್ತಿಗೆ ಇನ್ನೂ ಸ್ವಲ್ಪ ಬಯಸ್ತಾಳೆ. ಹೀಗೆ ಒಂದೆರಡು ದಿನ ಕಳೆದ ಮೇಲೆ ಒಂದಿನ ಮನೋಜ್ ಮನೆಗೆ ಆಫೀಸಿಂದ ಬಾಸ್ ಮತ್ತೆ ಕ್ಲೈಂಟ್ಸ್ ಬಂದಿರ್ತಾರೆ. ಆಫೀಸ್ ಮೀಟಿಂಗ್ನ ಮನೋಜ್ ಮನೇಲಿ ಇಟ್ಟಿರ್ತಾರೆ. ಹಾಗಾಗಿ ಮನೋಜ್ ತನ್ನ ಹೆಂಡತಿಗೆ ವೆರೈಟಿ ಅಡುಗೆ ಎಲ್ಲ ಮಾಡು ಅಂತ ಹೇಳಿರ್ತಾನೆ. ಮೀಟಿಂಗ್ ಎಲ್ಲ ಮುಗಿಸ್ಕೊಂಡು ಊಟಕ್ಕೆ ಬರ್ತಾರೆ.
ಬಾಸ್, ನನ್ನ ಹೆಂಡತಿ ತುಂಬ ಚೆನ್ನಾಗಿ ಅಡುಗೆ ಮಾಡ್ತಾಳೆ, ಅವಳ ಕೈ ರುಚಿ ತಿಂದರೆ ನೀವು ಕಳೆದೇ ಹೋಗ್ತೀರಾ. ಕೀರ್ತಿ, ಎಲ್ಲನೂ ಬಡಿಸು. ಹೌದಮ್ಮ ಕೀರ್ತಿ, ಮನೋಜ್ ಯಾವಾಗಲೂ ನಿಮ್ಮ ಬಗ್ಗೆನೇ ಹೇಳ್ತಾ ಇರ್ತಾನೆ, ನನ್ನ ಹೆಂಡತಿ ಅಷ್ಟು ಚೆನ್ನಾಗಿ ಅಡುಗೆ ಮಾಡ್ತಾಳೆ, ನನ್ನ ಹೆಂಡತಿ ಇಷ್ಟು ಚೆನ್ನಾಗಿ ಅಡುಗೆ ಮಾಡ್ತಾಳೆ ಅಂತ. ಅದಕ್ಕೆ ಇವತ್ತು ನಿಮ್ಮ ಮನೇಲೇ ಮೀಟಿಂಗ್ ಫಿಕ್ಸ್ ಮಾಡಿದ್ದೀವಿ, ನಿಮ್ಮ ಅಡುಗೆಯಿಂದ ಕ್ಲೈಂಟ್ ಇಂಪ್ರೆಸ್ ಆಗಲಿ ಅಂತ. ಹೌದು ಕೀರ್ತಿ, ಇಲ್ಲಿ ಮೀಟಿಂಗ್ ಮಾಡೋಣ ಅಂತ ನಾನೇ ಪ್ಲ್ಯಾನ್ ಮಾಡಿದ್ದು. ಬೇಗ ಬೇಗ ಊಟ ಬಡಿಸು. ಇದೇನು ಮನೋಜ್, ನಿಮ್ಮ ಹೆಂಡತಿ ತುಂಬ ಚೆನ್ನಾಗಿ ಅಡುಗೆ ಮಾಡ್ತಾರೆ ಅಂತ ಹೇಳ್ತಾ ಇದ್ರಿ, ಆದರೆ ಇಷ್ಟೊಂದು ಕೆಟ್ಟದಾಗ ಅಡುಗೆ ಮಾಡಿದ್ದಾರೆ. ನೋಡಿ ಮೋಹನ್, ಏನೋ ನಿಮ್ಮ ಕಂಪ್ನಿ ರೆಪ್ಯುಟೇಷನ್ ಚೆನ್ನಾಗಿದೆ ಅಂತ ನಾನು ಪಾರ್ಟ್ನರ್ ಆಗಬೇಕು ಅಂತ ಅಮೇರಿಕಾದಿಂದ ಬಂದಿದ್ದೀನಿ, ಆದರೆ ನೀವು ಒಂದು ಲಂಚ್ ಕೂಡ ಚೆನ್ನಾಗಿ ಮಾಡಿಸಿಲ್ಲ. ಛೇ, ನೋಡಿ ಮೋಹನ್, ನಾನು ಮಾತ್ರ ನಿಮ್ಮ ಕಂಪ್ನಿಗೆ ಪಾರ್ಟ್ನರ್ ಆಗಲ್ಲ. So good bye. ಏನ್ರಿ ಮನೋಜ್, ನಿಮ್ಮಿಂದ ನನ್ನ ಕಂಪ್ನಿಗೆ ಬಂದಿರೋ ಪಾರ್ಟ್ನರ್ ಬೇಡ ಅಂತ ಹೋದರು. ಎಷ್ಟೋ ಪ್ರಾಫಿಟ್, ಕೋಟಿ ಬರೋ ಪ್ರಾಜೆಕ್ಟ್ ನಿಮ್ಮಿಂದ ಕೈ ತಪ್ಪೋಯ್ತು. ಒಂದು ನೆಟ್ಟಗೆ ಅಡುಗೆ ಮಾಡ್ಸೋಕೆ ಬಂದಿಲ್ಲ ಅಂದಮೇಲೆ ಯಾಕ್ರಿ ಇಲ್ಲಿ ಮೀಟಿಂಗ್ ಅರೇಂಜ್ ಮಾಡಿದ್ರಿ? ಛೇ, ನಿಮ್ಮಿಂದ ನನ್ನ ಕಂಪ್ನಿ ಲಾಸ್ನಲ್ಲಿದೆ ಈಗ. ನಿಮ್ಮನ್ನು ನಾಳೆ ಆಫೀಸಲ್ಲಿ ವಿಚಾರಿಸ್ಕೋತೀನಿ. ಸರ್, ಒಂದು ನಿಮಿಷ ನಿಂತ್ಕೊಳ್ಳಿ, ನನ್ನ ಮಾತು ಕೇಳಿ ಸರ್, ನಾನು ಎಕ್ಸ್ಪ್ಲೇನ್ ಮಾಡ್ತೀನಿ. ಕೀರ್ತಿ, ನಾನು ನಿನ್ನೆ ನೈಟೇ ನಿನಗೆ ಹೇಳಿದ್ನಲ್ವಾ, ನಮ್ಮ ಬಾಸ್ ಮನೆಗೆ ಬರ್ತಾರೆ, ಮನೇಲಿ ಮೀಟಿಂಗ್ ಇದೆ ಅಂತ. ಅಷ್ಟೆಲ್ಲ ಹೇಳಿದ್ರು ನೀನಿವತ್ತು ಇಷ್ಟು ಕೆಟ್ಟದಾಗ ಅಡುಗೆ ಮಾಡಿದ್ಯಾ? ಛೇ, ನಿನ್ನಿಂದ ನನ್ನ ಕೆಲಸನೇ ಹೋಗೋ ಹಾಗಿದೆ.
ಅಯ್ಯೋ ರೀ, ನಾನು ಚೆನ್ನಾಗಿ ಅಡುಗೆ ಮಾಡಿದ್ದೆ, ಆದರೆ ಹೇಗೆ ಅಡುಗೆ ಹಾಳಾಯ್ತು ನನಗೆ ಗೊತ್ತಿಲ್ಲ. ನಾನು ನಿಜಾನೇ ಹೇಳ್ತಿದ್ದೀನಿ, ನಾನು ಟೇಸ್ಟ್ ನೋಡಿದಾಗ ಅಡುಗೆ ಚೆನ್ನಾಗೇ ಇತ್ತು ರೀ. ಸಾಕು ಬಾಯಿ ಮುಚ್ಚು ಕೀರ್ತಿ. ಬೇಕು ಬೇಕು ಅಂತಾನೆ ಮೊನ್ನೆ ಆಫೀಸ್ ಫೈಲ್ನ ಸುಟ್ಟಾಕ್ದೆ, ಇವತ್ತು ನೋಡಿದ್ರೆ ಬೇಕು ಬೇಕು ಅಂತಾನೆ ಅಡುಗೆ ಎಲ್ಲ ಹಾಳು ಮಾಡಿ ನನ್ನ ಮಗನ ಬಾಸ್ ಎದುರಿಗೆ ಅವಮಾನ ಮಾಡ್ತಿದ್ಯಾ. ಛೇ, ನೀನು ಇಂಥ ಹುಡುಗಿ ಅನ್ಕೊಂಡಿರ್ಲಿಲ್ಲ ಕಣೆ.
ಇಲ್ಲ ಅತ್ತೆ, ನಾನು ಚೆನ್ನಾಗಿ ಅಡುಗೆ ಮಾಡಿದ್ದೆ, ನಿಜಾನೇ ಹೇಳ್ತಾ ಇದ್ದೀನಿ, ನನ್ನ ಮಾತು ನಂಬಿ.
ಅಂದರೆ ನಿನ್ನ ಮಾತಿನ ಅರ್ಥ ಏನು? ನೀನು ಮಾಡಿಟ್ಟಿರೋ ಅಡುಗೆನ ನಾವೇ ಯಾರೋ ಹಾಳು ಮಾಡಿದ್ದೀವಿ ಬಂದು ಅಂತನಾ?
ಅಯ್ಯೋ ರೀ, ನಾನು ಹಾಗೆ ಹೇಳಲಿಲ್ಲ ರೀ.
ಸಾಕು, ಬಾಯಿ ಮುಚ್ಚು. ನೋಡು ಕೀರ್ತಿ, ಸುಳ್ಳು ಹೇಳಿದ್ರು ನಂಬೋ ಅಂತ ಸುಳ್ಳು ಹೇಳಬೇಕು. ಅದು ಬಿಟ್ಟು ಹೀಗೆಲ್ಲ ಚೀಪಾಗಿ, ಛೇ, ನಿನ್ನ ಹತ್ರ ಮಾತಾಡೋದೇ ವೇಸ್ಟು.
ಸಾಕು, ಸುಮ್ಮನೆ ಇರಿ. ಏನು ತಾಯಿ ಮಗ ಇಬ್ರು ನನ್ನ ನಾದ್ನಿನೇ ತಪ್ಪು ಮಾಡಿರೋ ಹಾಗೆ ಮಾತಾಡ್ತಿದ್ದೀರಲ್ಲ. ಅವಳು ಎಷ್ಟು ಚೆನ್ನಾಗಿ ಅಡುಗೆ ಮಾಡ್ತಿದ್ಲು ಅಂತ ನನಗೆ ಗೊತ್ತು, ನಿಮ್ಗೇನು ಗೊತ್ತು? ನೋಡಿ, ನೀವಿಬ್ರು ಬಾಯಿಗೆ ಬಂದಾಗೆಲ್ಲ ಮಾತಾಡಬೇಡಿ. ಅವಳಿಗೂ ಹೇಳೋರು ಕೇಳೋರು ಅಂತ ನಾವು ಇದೀವಿ. ನೀವು ಹೀಗೆಲ್ಲ ಮಾತಾಡಿದ್ರೆ ಒಂದು ಕ್ಷಣನೂ ಅವಳನ್ನ ಇಲ್ಲಿ ಬಿಡಲ್ಲ, ಹಾಗೆ ನನ್ನ ಮನೆಗೆ ಕರ್ಕೊಂಡು ಹೋಗ್ತೀನಿ. ಅಯ್ಯೋ ಅದಕ್ಕೆ ಏನ್ ಮಾತಾಡ್ತಾ ಇದ್ರ? ಇಷ್ಟು ಚಿಕ್ಕ ವಿಷಯಕ್ಕೆ ಮನೆಗೆ ಹೋಗೋದಾ? ಅಯ್ಯೋ ಏನಾಗಿದೆ ನಿಮ್ಗೆ? ನೋಡು ಕೀರ್ತಿ, ಇದೆಲ್ಲ ನಿನಗೆ ಗೊತ್ತಾಗಲ್ಲ. ಇವರು ಬಾಯಿಗೆ ಬಂದಾಗೆಲ್ಲ ಮಾತಾಡ್ತಿದ್ದಾರೆ, ಅದನ್ನೆಲ್ಲ ಕೇಳಿಸ್ಕೊಂಡು ಬಿದ್ದಿರಕ್ಕೆ ನಿನ್ಗೇನ್ ಮನೆ ಇಲ್ವಾ, ಗತಿ ಇಲ್ವಾ ನಾವೆಲ್ಲ? ನೀನ್ ಸುಮ್ಮನೆ ಇರು, ನಾನು ಮಾತಾಡ್ತೀನಿ. ಯಾರು ಬೇಡ ಅಂದ್ರು ಇವಾಗ್ಲೇ ಕರ್ಕೊಂಡೋಗು ನಿನ್ನ ನಾದ್ನಿನ, ನೀನ್ ಯಾರು ತಡಿಯಲ್ಲ. ನೋಡಿದ್ಯಾ ಹೇಗ್ ಮಾತಾಡ್ತಿದ್ದಾರೆ? ಇಂಥವ್ರ ಜೊತೆ ನೀನ್ ಒಂದು ಕ್ಷಣನೂ ಇರೋದ್ ಬೇಡ. ನಡಿ ಕೀರ್ತಿ, ನಾವ್ ಇವಾಗ್ಲೇ ಮನೆಗೆ ಹೋಗೋಣ. ನಡಿ, ನೀನ್ ಮೊದ್ಲು ನಡಿ, ಏನು ಮಾತಾಡ್ಬೇಡ. ಅಬ್ಬಾ, ಇವತ್ತು ಇವಳು ಮಾಡಿದ ಅಡುಗೆನ ಹಾಳು ಮಾಡಿ ನಾನು ಒಳ್ಳೆ ಕೆಲಸ ಮಾಡಿದ್ದೀನಿ. ಇವಳನ್ನ ಇಲ್ಲಿಂದ ಮನೆ ಕರ್ಕೊಂಡೋದ್ರೆ ಮನೆ ಕೆಲ್ಸಕ್ಕೆ ಜನನಾರು ಆಗ್ತಾರೆ. ಏನೋ ಇಲ್ಲಿ ಬಂದು ಕಷ್ಟಪಡ್ತಾಳೆ ಅಂದರೆ ರಾಣಿ ಥರ ಸುಖವಾಗಿದ್ದಾಳೆ. ನಮ್ಮನೇನೆ ಕರೆಕ್ಟು, ನಾನು ಆರಾಮಾಗಿರ್ಬೋದು ಎಷ್ಟೇ ಹೇಳ್ಕೊಂಡ್ರು. ಸುಪ್ರಿಯಾ ಅಂದ್ಕೊಂಡ ಹಾಗೆ ಕೀರ್ತಿ ಸಂಸಾರದಲ್ಲಿ ಜಗಳ ತಂದಿಟ್ಟು ಕೀರ್ತಿನ ತವ್ರ ಮನೆ ಕರ್ಕೊಂಡು ಹೋಗ್ತಾಳೆ. ಸುಜಾತ ಕೂಡ ಏನೋ ಮಗಳು ಚಿಕ್ಕ ಪುಟ್ಟ ವಿಷಯಕ್ಕೆ ಗಂಡನ ಹತ್ರ ಜಗಳ ಮಾಡ್ಕೊಂಡಿದ್ದಾಳೆ, ಇಲ್ಲಿ ಸ್ವಲ್ಪ ದಿನ ಇದ್ರೆ ಎಲ್ಲನೂ ಸರಿಯಾಗತ್ತೆ, ಆಮೇಲೆ ಮನೆಗೆ ಹೋಗ್ತಾಳೆ ಅಂದ್ಕೊಂಡು ಮಗಳನ್ನೇನು ಕೇಳದೆ ಸುಮ್ಮನೆ ಆಗ್ತಾಳೆ. ಮಾರನೇ ದಿನ ಸುಪ್ರಿಯನ್ ಫ್ರೆಂಡ್ ಸುಪ್ರಿಯನ್ ಮಾತಾಡ್ಸೋಕ್ಕೋಸ್ಕರ ಮನೆಗೆ ಬಂದಿರ್ತಾಳೆ. ಅಮ್ಮ, ಅದಕ್ಕೆ ಮತ್ತೆ ಅದಕ್ಕೆ ಫ್ರೆಂಡ್ ಬಂದಿದ್ದಾರಲ್ಲ, ಇಬ್ಬರನ್ನು ಊಟ ಕರಿ, ಒಟ್ಟಿಗೆ ಊಟ ಮಾಡೋಣ ಎಲ್ಲರೂ, ಅಡುಗೆ ಆಗಿದೆ. ಸರಿ ಮಗಳೇ, ನೀನೆಲ್ಲ ರೆಡಿ ಮಾಡ್ಕೋ, ನಾನು ಹೋಗಿ ಕರೆದು ಬರ್ತೀನಿ. ಇದೇನೇ ಸುಪಿ, ನಿನ್ನ ನಾದ್ನಿಗೆ ಮದುವೆ ಆಗಿದೆ, ಅವಳು ಇನ್ನೂ ಇಲ್ಲೇ ಇದ್ದಾಳಲ್ಲೇ, ಗಂಡನ ಮನೆ ಹೋಗಿಲ್ವೇನೆ? ಅವಾಗೆಲ್ಲ ಹೇಳ್ತಾ ಇದ್ದೆ ನೀನು ನನ್ನ ನಾದ್ನಿಯಿಂದ ನನಗೆ ನೆಮ್ಮದಿನೇ ಇಲ್ಲ ಮನೇಲಿ ಅಂತ, ಇವಾಗ ನೋಡಿದ್ರೆ ಮನೇಲೇ ಇದ್ದಾಳಲ್ಲೇ ಅವಳು. ಹೌದು ಕಣೆ, ಅವಳಿಂದ ನನಗೆ ಈ ಮನೇಲಿ ನೆಮ್ಮದಿನೇ ಇರ್ತಿರ್ಲಿಲ್ಲ, ಅದಕ್ಕೆ ಇವಾಗ ಅವಳಿಗೆ ನೆಮ್ಮದಿ ಇಲ್ದಿರೋ ಥರ ಮಾಡಿಟ್ಟಿದ್ದೀನಿ. ಹೌದೇನೆ ಸುಪ್ಪಿ, ಅಂಥದ್ದೇನೆ ಮಾಡಿದೆ? ಏನಿಲ್ಲ ಕಣೆ, ಇಲ್ಲಿ ನಮ್ಮನೇಲಿ ಅವಳಿಂದ ನೆಮ್ಮದಿ ಇಲ್ಲ ಅಂತ ಅವಳಿಗೊಂದು ಹುಡ್ಗನ ಹುಡುಕಿ ಮದುವೆ ಮಾಡಿದೆ. ನೋಡ್ತೀನಿ ಅಲ್ಲೂ ರಾಣಿ ಥರ ಇದ್ದಾಳೆ ಕಣೆ. ಗಂಡ ಹೆಂಡತಿ ಇಬ್ರು ಅನ್ಯೋನ್ಯವಾಗಿದ್ರು, ಅದಕ್ಕೆ ಗಂಡ ಹೆಂಡತಿ ಮಧ್ಯೆ ಒಂದು ಜಗಳ ತಂದಿಟ್ಟು ಇಬ್ರು ದೂರ ದೂರ ಮಾಡಿದ್ದೀನಿ.
ಅವರಿಬ್ರು ಮಧ್ಯೆ ಅಲ್ಲಿ ಸರಿಯಾಗಿ ಜಗಳ ಮಾಡಿಸಿ ಇವಾಗ ನಮ್ಮನೆ ಕರ್ಕೊಂಡ್ ಬಂದಿದ್ದೀನಿ. ಹೇಗೋ ನಮ್ಮನೇಲಿ ಜನ ಇರಲಿಲ್ಲ ಕೆಲ್ಸಕ್ಕೆ, ಒಂದು ಜನನಾರು ಆಯಿತು. ಹೆಚ್ಚಿಗೆ ಮಾತಾಡಿದ್ರೆ ಗಂಡನ್ ಬಿಟ್ಟೋಳು ಅಂತ ನಾನೇ ಹೇಳ್ತೀನಿ, ಅವಾಗ ಯಾರೂ ಮಾತಾಡಲ್ಲ ಕಣೆ. ಒಳ್ಳೆ ಐಡಿಯಾ ಅಲ್ವೇನೆ? ಅಯ್ಯೋ ಅಯ್ಯೋ ಹಾಳಾದೋಳೆ, ನಿನ್ನಿಂದ ನನ್ನ ಮಗಳ ಜೀವನನೇ ಹಾಳಾಗಿದೆಯಲ್ಲೇ. ನಿನ್ನಂತೋಳು ನಮ್ಮ ಮನೇಲಿ ಇದ್ರೆ ಪಾಪ ಕಣೆ, ಪಾಪ. ಅಯ್ಯೋ
ಹೌದಮ್ಮ, ಇಂಥೋಳು ಒಂದು ಸೆಕೆಂಡು ನಮ್ಮ ಮನೇಲಿ ಇರೋದು ಬೇಡ. ಮೊದಲು ಇವಳನ್ನ ಹೊರಗೆ ಕಳಿಸು. ಇವಳು ಹೇಗೆ ನನ್ನ ತಂಗಿನ ತವ್ರ ಮನೆ ಕರ್ಕೊಂಬಂದಿದ್ದಾಳೋ ಹಾಗೆ ಇವಳು ತವ್ರ ಮನೆಗೆ ಹೋಗಲಿ, ಅಲ್ಲೇ ಬಿದ್ದು ಸಾಯ್ಲಿ, ನಮ್ಮ ಮನೆಗೆ ಮಾತ್ರ ಬರೋದು ಬೇಡ.
ಅಯ್ಯೋ ಅತ್ತೆ, ನನಗೆ ಕ್ಷಮಿಸ್ಬಿಡಿ ಅತ್ತೆ, ಏನೋ ಗೊತ್ತಾಗದೆ ಇಷ್ಟೆಲ್ಲ ಮಾಡಿಬಿಟ್ಟೆ. ಇನ್ನು ಯಾವತ್ತೂ ಹೀಗೆ ಮಾಡಲ್ಲ ಅತ್ತೆ, ನನ್ನ ದಯವಿಟ್ಟು ಕ್ಷಮಿಸಿ ಅತ್ತೆ, ನನ್ನ ತವ್ರ ಮನೆ ಕಳಿಸ್ಬೇಡಿ ಅತ್ತೆ, ಪ್ಲೀಸ್ ಅತ್ತೆ.
ನೋಡು, ನಿನ್ನಂಥವಳಿಗೆ ಈ ಮನೇಲಿ ಜಾಗನೇ ಇಲ್ಲ, ಮೊದಲು ಇಲ್ಲಿಂದ ಹೊರಟೋಗು.
ಪ್ಲೀಸ್ ಕೀರ್ತಿ, ನಿನ್ನ ಮೇಲೆ ಹೊಟ್ಟೆ ಕಿಚ್ಚಿಗೆ ಹೀಗೆಲ್ಲ ಮಾಡಿಬಿಟ್ಟೆ, ನನ್ನ ದಯವಿಟ್ಟು ಕ್ಷಮಿಸ್ಬಿಡು, ಇನ್ನು ಯಾವತ್ತೂ ಹೀಗೆ ಮಾಡಲ್ಲ. ನಿನ್ನ ಅತ್ತೆ ಮತ್ತೆ ಗಂಡನ ಹತ್ರ ನಾನು ಮಾತಾಡ್ತೀನಿ, ಪ್ಲೀಸ್ ಕೀರ್ತಿ, ನನ್ನ ಕ್ಷಮಿಸ್ಬಿಡು. ಅಣ್ಣ, ಇದೊಂದ್ಸರಿ ಕ್ಷಮಿಸ್ಬಿಡು, ಏನೋ ತಪ್ಪು ಮಾಡಿದ್ದೀನಿ ಅಂತ ಅವರೇ ಒಪ್ಕೋತಾ ಇದ್ದಾರಲ್ಲ, ಇದೊಂದ್ಸರಿ ಹೋಗ್ಲಿ ಬಿಟ್ಬಿಡೋಣ, ಇದನ್ನೇ ದೊಡ್ಡದು ಮಾಡಬೇಡಿ. ಛೇ, ಎಂಥ ತಪ್ಪು ಮಾಡಿಬಿಟ್ಟೆ, ಕೀರ್ತಿ ಮನ್ಸನ್ನ ಅರ್ಥನೇ ಮಾಡ್ಕೊಂಡಿಲ್ಲ ನಾನು. ಛೇ, ಇನ್ಯಾವತ್ತೂ ಹೀಗೆ ಮಾಡಬಾರ್ದು, ನನ್ನಿಂದ ಅವಳಿಗೆಷ್ಟು ನೋವಾಗಿದೆ, ನಾನೇ ಸರಿ ಮಾಡಬೇಕು ಎಲ್ಲಾನು. ಮನೇಲಿ ಎಲ್ರ ಎದುರಿಗೂ ಸಿಗಾಕೊಂಡು ಎಲ್ರ ಎದುರಿಗೂ ಬೈಸ್ಕೊಂಡ್ಮೇಲೆ ಸುಪ್ರಿಯನಿಗೆ ತಾನೇನು ತಪ್ಪು ಮಾಡಿದೆ ಅನ್ನೋದು ಅರ್ಥ ಆಗತ್ತೆ. ಕೀರ್ತಿ ಮನೆಗೆ ಬಂದು ತನ್ನ ತಪ್ಪನ್ನು ಒಪ್ಕೊಂಡು ಗಂಡ ಹೆಂಡತಿ ಇಬ್ರು ಒಂದು ಮಾಡ್ತಾಳೆ. ನೋಡಿದ್ರಲ್ಲ ವೀಕ್ಷಕರೇ, ಇವತ್ತಿನ ನಮ್ಮ ವಿಡಿಯೋ ಸ್ವಲ್ಪನಾದರೂ ಇಷ್ಟ ಆಗಿದ್ರೆ ಪ್ಲೀಸ್ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಕಮೆಂಟ್ ಮಾಡಿ. ತುಂಬ ಜನ ಹಾಗೆ ವಿಡಿಯೋಸ್ ನೋಡ್ತಾ ಇದ್ದಾರೆ, ಯಾರ್ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸರಿ ವೀಕ್ಷಕರೇ, ನಾನಿನ್ನ ಹೊರಡ್ತೀನಿ, ನೆಕ್ಸ್ಟ್ ವಿಡಿಯೋದಲ್ಲಿ ಮತ್ತೆ ಸಿಗೋಣ.